ಒಳಗ ಮೌದ್ಗಲ್ಯ ಋಷಿಮುನಿಗಳು ತಪಸ್ಸು ಕೂತಿರ್ತಾರೆ ಗಂಗಾ ನದಿಯಲ್ಲಿ. ತಪಸ್ಸು ಕುಳಿತಾಗ ಗಂಗಾ ನದಿಯಲ್ಲಿ ಜೋರಾಗಿ ಬೀಸಿ ಕೈಯಿಂದ ಬೆತ್ತ ಜಾರಿ ಅಂತರ್ಜಲದ ಮುಖಾಂತರ ಹರಿಕೊಂಡು ಬಂದು ಆ ಬೆತ್ತ ಈ ತೀರ್ಥದಲ್ಲಿ ಮುಳುಗಿ ಇರ್ತದೆ. ಆವಾಗ ಋಷಿಮುನಿಗಳು ತಪಸ್ಸಿನಿಂದ ಎಚ್ಚರಗೊಂಡು ನನ್ನ ಬೆತ್ತ ಕಳೆದ ಅಂತಂದು ಲೋಕ ಕಲ್ಯಾಣ ಸಂಚಾರ ಮಾಡುತ್ತಾ ಈ ಮಹಾಕೂಟ ಮಹಾಕ್ಷೇತ್ರಕ್ಕೆ ತಪಸ್ ಮಾಡೋಕಂಡ್ ಬರ್ತಾರೆ. ತಪಸ್ ಮಾಡಕ್ಕಂತ ಕ್ಷೇತ್ರಗಳು ಬಂದ ತಕ್ಷಣವೇ ಬೆತ್ತ ಆ ಮೂಲೆಯಿಂದ ಹರ್ಕೊಂಡು ಬರ್ತದೆ. ಆವಾಗ ಋಷಿಮುನಿಗಳು ಉತ್ತರ ಕಾಶಿಯಿಂದ ಬಂದಂತ ತೀರ್ಥ ದಕ್ಷಿಣ ಕಾಶಿವರೆಗೂ ಹರ್ಕೊಂಡು ಬಂದದ. ಸಾಕ್ಷಿಯಾಗಿ ಮೌದ್ಗಲ್ಯ ಋಷಿಮುನಿಗಳ ಬೆತ್ತ ಕಾಶಿಯಿಂದ ಮಹಾಕೂಟಕ್ಕೆ ಬಂದಿದೆ. ಅದಕ್ಕೆ ಈ ಕ್ಷೇತ್ರನ ದಕ್ಷಿಣ ಕಾಶಿ ಅಂತ ಕರೀತಾರೆ. ಅಂದ್ರೆ ಯಾಕೆ ದಕ್ಷಿಣ ಕಾಶಿ ಅಂತ ಕರೀತಾರೆ ಅಂದ್ರೆ ಒಂದು ಕೋಟಿಗೆ ಒಂದು ಲಿಂಗ ಕಡಿಮೆ ಇದೆ. ಐಹೊಳೆ ಪಟ್ಟದಕಲ್ಲು ಮಹಾಕೂಟ ಸೇರಿ. ಅಂದ್ರೆ ಮಹಾ ಅಂದ್ರೆ ದೊಡ್ಡ, ಕೂಟ ಅಂದ್ರೆ ಸಮೂಹ. ವಿಶೇಷ ಅಂದ್ರೆ ಏನಾದ್ರು ಇಷ್ಟಾರ್ಥಗಳಿದ್ರೆ ಈ ತೀರ್ಥ ತಳನ್ನು ಪ್ರೋಕ್ಷಣೆ ಮಾಡ್ಕೊಂಡು ಶಿವ ಮತ್ತು ಗಣೇಶ ನಮಸ್ಕಾರ ಮಾಡ್ಕೊಂಡು ಇಲ್ಲಿ ಔದಂಬ ವೃಕ್ಷದ ಕೆಳಗೆ ಪವಿತ್ರವಾದ ತೊಟ್ಲಿದೆ. ಮಕ್ಕಳ ವಿದ್ಯಾಭ್ಯಾಸ, ಆರೋಗ್ಯ, ಮನೆ ಕಟ್ಸ್ಬೇಕು ಅನ್ಕೊಂಡವ್ರು, ಮನೇಲಿ ಯಾರಿಗಾದ್ರೂ ಮದುವೆ ಆಗದಿದ್ರೆ, ಮಕ್ಕಳಾಗದಿದ್ರೆ, ನಿಮ್ಮ ಉದ್ಯೋಗ ಸಲುವಾಗಿ ಸಂಕಲ್ಪ ಮಾಡ್ಕೊಂಡು ಆ ಗಣೇಶನ ತೊಟ್ಲಿಗೆ ನಿಮ್ಗೆ ಎಷ್ಟು ಬೇಕು ನಿಮ್ ಕೈಯಾರೆ ಕಾಣಿಕೆ ಹಾಕಿ ತೂಗ್ಬೇಕಾ ತೊಟ್ಲಾನ. ತೂಗಿದ್ರೆ ಅನ್ಕೊಂಡಂತ ಇಷ್ಟಾರ್ಥಗಳು ನೆರವೇರ್ತವೆ ಈ ಕ್ಷೇತ್ರದ ಪ್ರತೀತಿ ಅದಾವೆ.